ರಾಯಚೂರು ಶಾಸಕ Manappa Vajjal ಕುಟುಂಬದ ಕುಲದೈವ ಶ್ರೀ ವೀರ ನಾಗಮ್ಮ ದೇವಿಯ ಮೂರ್ತಿ ಪುನರ್ ಪ್ರತಿಷ್ಠಾಪನೆ ಹಾಗೂ ಬ್ರಹ್ಮ ಕಲಶೋತ್ಸವ ಸಂಭ್ರಮ ಸಡಗರದಿಂದ ಜರುಗಿತು. ಲಿಂಗಸುಗೂರು ಗೆಜ್ಜಲಗಟ್ಟ ಗ್ರಾಮದ ಆದಿಶಕ್ತಿ ದೈವ ಸ್ವರೂಪಿಣಿ ಶ್ರೀ ವೀರನಾಗಮ್ಮ ದೇವಿಯ ಮೂರ್ತಿಯನ್ನು ಕುದುರೆ ಸಾರೋಟ್ನಲ್ಲಿ ಅದ್ಧೂರಿ ಮೆರವಣಿಗೆಯೊಂದಿಗೆ ಸಾವಿರಾರು ಭಕ್ತರ ಸಮೂಹದೊಂದಿಗೆ ಕರೆತರಲಾಯಿತು. ಪ್ರೌಢಶಾಲೆಯಿಂದ ಪ್ರಾರಂಭವಾದ ದೇವಿಯ ಮೆರವಣಿಗೆ ಗ್ರಾಮದ ಮಧ್ಯಭಾಗದಲ್ಲಿರುವ ದೇವಸ್ಥಾನದವರೆಗೂ ಸಾಗಿತು. ಮೆರವಣಿಗೆಯಲ್ಲಿ ಐನೂರ ಒಂದಕ್ಕೂ ಅಧಿಕ ಸುಮಂಗಲಿಯರು ಕುಂಭಕಳಸ ಹೊತ್ತು ಹೆಜ್ಜೆ ಹಾಕಿದ್ರೆ ಡೊಳ್ಳು ಕುಣಿತ, ವಿವಿಧ ಜಾನಪದ ಕಲಾ ತಂಡಗಳ ಆಕರ್ಷಕ ಪ್ರದರ್ಶನ ಹಾಗೂ ಪಟಾಕಿಗಳ ಸದ್ದು ಮೆರವಣಿಗೆಗೆ ವಿಶೇಷ ಕಳೆ ಕಟ್ಟಿತ್ತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಮಹಾಂತಲಿಂಗ ಶಿವಾಚಾರ್ಯ ಆಳಂದ ನಂದವಾಡಗಿ, ಅಂಕಲಿಮಠದ ಶ್ರೀ ಬ್ರಹ್ಮಶ್ರೀ ವೀರಭದ್ರ ಮಹಾಸ್ವಾಮಿ, ಪರಮಪೂಜ್ಯ ಶ್ರೀ ದೊಡ್ಡ ಬಸವಾರ ತಾತನವರು, ಸಜ್ಜಲಗುಡ್ಡ ಕಂಬಳಿಹಾಳ ಶರಣಯ್ಯ ತಾತನವರು ಹುನಕುಂಟಿ ವಹಿಸಿದ್ದರು. ರಮೇಶ್ ಕರಿಯಪ್ಪ ವಜ್ಜಲ್, ಈಶ್ವರ್ ವಜ್ಜಲ್, ಮಾಜಿ ಸಚಿವ ಬಸವರಾಜ್ ಪಾಟೀಲ್ ಆನ್ವರಿ ಮತ್ತಿತರರು ಭಾಗವಹಿಸಿದ್ದರು. ಅಲ್ಲದೆ ಸಾವಿರಾರು ಜನರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.